Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಮಾಂಗಲ್ಯ ಭಾಗ್ಯ ಚಿತ್ರದಲ್ಲಿ ಜಯಂತಿಯವರು ನಟಿಸಿರುವಂತಹ ಮತ್ತು ಬಸಂತ್ ಕುಮಾರ್ ಅವರು ಜೊತೆ ನಟಿಸಿರುವಂತಹ ಚಿತ್ರ ಇದು. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ ಅಂತ ಸಾಂಗ್ ಬಂದು ಬನ್ನಿ ಕೇಳೋಣ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ, ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹೊಸ ಬಗೆ ಗುಂಗಿನ ನಸೆ ತಾನೇರಿದಂತಿದೆ, ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಕಾಮನ ಬಿಲ್ಲಿನಲ್ಲಿ ಕಾನದ ಕಾಂತಿಯನು ಚುಮ್ಮಿಸಿ ಹೊಮ್ಮುವ ಚೆಲುವಿಕೆ ಇಲ್ಲಿದೆ. ಪ್ರೇಮದ ಸೀಮೆಯಲ್ಲಿ ಸೌರಭ ತುಂಬಿದ ಬಾಡದ ಹೂವಿನ ಕಿರುನಗೆ ಚೆಲ್ಲಿದೆ. ಬಾಳಿನ ಭಾಗ್ಯ ನೌಕೆ ತೀರ ಸೇರಿ ತೇಲಿ ತೇಲಿದೆ. ಮನಸ್ಸಿನ ರೂಪ ಮಂಗಳ ದೀಪ ಆನಂದ ತಂದಿದೆ. ಹೊಸ ಬಗೆ ಗುಂಗಿನ ನಸೆ ತಾನೇರಿದಂತಿದೆ, ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಕಣ್ಣಿನ ಸನ್ನೆಯಲಿ ಕಾವ್ಯವ ನೀ ಬರೆದೆ, ಹೆಜ್ಜೆಯ ಭಾವಕ್ಕೆ ಹಂಸವ ನಾಚಿದೆ. ಗಾಳಿಯ ಬೀಸಿನಲೆ ಗಾನವ ನೀನಾದೆ, ನನ್ನೆದೆ ಸ್ಪಂದನ ನಿನ್ನದೆ ಚೇತನ. ಪ್ರೇಮದ ಲೀಲೆಯಲ್ಲಿ ಜೀವ ಭಾವನಾಟ್ಯವಾಡಿದೆ. ಜೀವನ ಜ್ಯೋತಿ ನೀಡುತ್ತ ಶಾಂತಿ ವೈಭೋಗ ತಂದಿದೆ. ಹೊಸ ಬಗೆ ಗುಂಗಿನ ನಿಸೆ ತಾನೇರಿದಂತಿದೆ, ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ದೂರದ ಹೃದಯಗಳ ಸನಿಹದ ಬೇಗೆಯಲಿ ವಿರಹದ ವೇದನೆ ಮುಗಿಲನು ಸೇರಿದೆ. ತೀರದ ದಾಹದಲೆ ನೀರಿದ ಕಾತರಕ್ಕೆ ಮೀರೆರೆ ಇಲ್ಲದ ದುಡಿತವು ತುಂಬಿದೆ, ಯಾವುದು ಮೋಡಿಯಲ್ಲಿ ಲೋಕವೆಲ್ಲ ತೂಗಿ ಸಾಗಿದೆ. ಪ್ರೇಮದ ಜೋಡಿ ಪಾಲಲೆ ಕೂಡೆ ಹಾಯಾಗಿ ಹಾಡಿದೆ. ಹೊಸ ಬಗೆ ಗುಂಗಿನ ನಸೆ ತಾನೇರಿದಂತಿದೆ, ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಫ್ರೆಂಡ್ಸ್, ಈ ಸಾಂಗ್ ತುಂಬ ತುಂಬಾ ಇಷ್ಟವಾದಂತಹ ಸಾಂಗು, ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಪ್ರತಿಯೊಬ್ಬರು ನೋಡ್ತೀರಾ, ನೋಡಿದವರೆಲ್ಲ ಒಂದು ಲೈಕನ್ನು ಕೊಡಿ. ಫ್ರೆಂಡ್ಸ್, ಮಾಂಗಲ್ಯ ಭಾಗ್ಯ ಚಿತ್ರದಲ್ಲಿ ಜಯಂತಿಯವರು ನಟಿಸಿದಾರಂತಂದರೆ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಫ್ರೆಂಡ್ಸ್. ಜಯಂತಿಯವರ ನಟನೆ ಅಂತಂದರೆ ಹೇಳಬೇಕಾ ಫ್ರೆಂಡ್ಸ್. ಬಸಂತ್ ಕುಮಾರ್ ಪಾಟೀಲ್ ಅವರು ಕೂಡ ತುಂಬ ಚೆನ್ನಾಗಿ ಅದ್ಭುತವಾಗಿ ನಟಿಸಿದ್ದಾರೆ. ತುಂಬ ಹಳೆಯದಾದಂತಹ ಮೂವಿ ಇದು, ತುಂಬ ಅದ್ಭುತವಾಗಿ ನಟಿಸಿದ್ದಾರೆ ಫ್ರೆಂಡ್ಸ್. ಇವರು ಇಬ್ಬರಿಗೂ ಕೂಡ, ಜಯಂತಿ ಅವ್ರಿಗೂ ಮತ್ತು ಬಸಂತ್ ಕುಮಾರ್ ಅವ್ರಿಗೂ ಹ್ಯಾಟ್ಸಪ್ಪನ್ನು ಹೇಳೋರ ತುಂಬ ಎಲ್ಲ ತುಂಬ ಹೃದಯದ ಧನ್ಯವಾದ.